ಜೈ ಶ್ರೀರಾಮ್. ಬಂಗಾರಿ ಬಾರ. ಇದು ಯಾಕೆ ಹಿಂಗಾಗುತ್ತೆ ಅಂದ್ರೆ, ಒಂದೊಂದ್ಸತಿ ನಾನು ಯಾವ್ದೋ ಕೆಲಸದ ಮೇಲೆ ಹೋಗಿರ್ತೀನಿ, ಅಂತ ಕಡೆ ಹಿಂಗೆ ಹಾವನ್ನ ರಕ್ಷಣೆ ಮಾಡಬೇಕು ಅಂದಾಗ ವಿತೌಟ್ ಐಟಮ್ ಈ ತರ ಆಗುತ್ತೆ. ವಿತ್ ಐಟಮ್ ಇದ್ದಂದ್ರೆ ಈ ತರ ಆಗಲ್ಲ. ಬರ. ಜೈ ಶ್ರೀರಾಮ್. ನಡೆಯೋ ಬಂಗಾರಿ. ಜಯ ಆಂಜನೇಯ. ಏನ್ ಖುಷಿ ಆಗೋದ ನೋಡಿ. ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಬಂಧುಗಳೇ, ಪ್ರತಿಯೊಬ್ಬರು ಎಲ್ಲ ಮಾಧ್ಯಮದಲ್ಲೂ ನೋಡ್ತಾ ಇದ್ದೀರಿ, ಕೇರಳ ವಯನಾಡಲ್ಲಿ ಏನೆಲ್ಲ ಅನಾಹುತ ಆಗಿದೆ ಅಂತ. ಫ್ಲಡ್ ಬಂದು ಅತಿವೃಷ್ಟಿ ಅನಾವೃಷ್ಟಿ ಅನ್ನಂಗಾಗಿದೆ. ಇದೆಲ್ಲ ಯಾಕೆ ಆಗ್ತಿದೆ ಅಂದ್ರೆ, ಮನುಷ್ಯ ಯಾವಾಗ ಪ್ರಕೃತಿ ವಿರುದ್ಧವಾಗಿ ಹೋಗ್ತಾ ಇದ್ದಾನೆ ಆವಾಗ ಪ್ರಕೃತಿಯಿಂದ ಈ ತರ ಆಗತ್ತೆ. ಅದನ್ನ ಮುಖ್ಯವಾಗಿ ಎಲ್ಲರೂ ಅರ್ಥ ಮಾಡ್ಕೋಬೇಕು. ನಾವು ಯಾವಾಗ ಪ್ರಕೃತಿ ಪರವಾಗಿರ್ತೀವಿ, ಪರಿಸರ ಪ್ರಾಣಿ ಪಕ್ಷಿಗಳನ್ನ ಯಾವಾಗ ರಕ್ಷಣೆ ಮಾಡಕ್ ಮುಂದಾಗ್ತೀವಿ, ಆವಾಗ ಪ್ರಕೃತಿಯಿಂದ ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಆಗಲ್ಲ. ಯಾಕೆಂದ್ರೆ ನಾವೆಲ್ಲ ಪ್ರಕೃತಿ ಮಕ್ಕಳು. ಪ್ರಕೃತಿ ಯಾವತ್ತೂ ಅವ್ರ ಮಕ್ಕಳನ್ನ ಮಡ್ಲಲ್ಲಿ ಇಟ್ಕೊಂಡು ಕಾಪಾಡುತ್ತೆ ಹೊರತು ಅವ್ರಿಗೆ ತೊಂದರೆ ಕೊಡಲ್ಲ. ಯಾವ ಮನುಷ್ಯ ಪ್ರಕೃತಿ ವಿರುದ್ಧವಾಗಿ ಹೋಗಿ ಪ್ರಕೃತಿಗೆ ತೊಂದರೆ ಕೊಡ್ತಾನೋ ಆವಾಗ ಈ ತರ ಅತಿವೃಷ್ಟಿ ಅನಾವೃಷ್ಟಿ ಆದಂಗೆ ಆಗುತ್ತೆ. ನಿಜವಾಗ್ಲೂ ಕರುಳು ಕಿತ್ತು ಬಂದಂಗೆ ಆಗುತ್ತೆ. ಆ ವಯನಾಡಲ್ಲಿ ನಡೀತಾ ಇರೋ ಪ್ರತಿಯೊಂದು ವಿಡಿಯೋಗಳು ನೋಡಿದ್ರೆ, ಆ ನೀರೊಳಗಡೆ ಆನೆಗಳು ಪಾಪ ಬರ್ತಾ ಇರೋದು, ತಿರ್ಗಿ ಎಷ್ಟೋ ಜನ ನಮ್ಮ RSS ಅವ್ರು ಇರ್ಬೋದು, ತುಂಬಾ ಸ್ವಯಂ ಪ್ರೇರಣೆಯಿಂದ ತುಂಬಾ ಜನ ರೆಸ್ಕ್ಯೂ ಮಾಡ್ತಾ ಇದ್ದಾರೆ ಎಷ್ಟೋ ಜನಗಳನ್ನ ಎಲ್ಲಾರನು. ನಿಜವಾಗ್ಲೂ ಕರುಳು ಕಿತ್ತು ಬರುವಂತ ಸನ್ನಿವೇಶಗಳು ನೋಡಿ. ಈ ಸತಿ ತುಂಬಾ ಒಳ್ಳೆ ಮಳೆ ಆಗಿದೆ, ಎಲ್ಲ ಕಡೆ ಮಳೆ ಬಂದಿದೆ, ತುಂಬಾ ಒಳ್ಳೇದು. ಆದ್ರೆ ಕೆಲವು ಕಡೆ ಫ್ಲಡ್ ಆಗಿದೆ. ಯಾಕೆ ಅಂದ್ರೆ ಮನುಷ್ಯ ಯಾವತ್ತೂ ಪ್ರಕೃತಿ ಪರವಾಗಿದ್ದು ಎಲ್ಲ ರಕ್ಷಣೆ ಮಾಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲರೂ ಪ್ರಕೃತಿ ಪರವಾಗಿರೋಣ. ಮತ್ತಿನ್ನೊಂದು, ಯಾರೇ ತೊಂದರೆಲಿದ್ರು ಕೈ ಮುಗ್ದು ಎಲ್ಲರೂ ಕೇಳ್ಕೊಳ್ತೀನಿ, ಎಲ್ಲರೂ ಜೊತೆಯಾಗಿ ಸೇರಿ ಅವ್ರನ್ನ ರಕ್ಷಣೆ ಮಾಡಕ್ ನೋಡೋಣ. ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೇದಾಗ್ಲಿ. ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋಣ.